ಶುಭ ಅಥವಾ ಅಶುಭ ಎಂದು ನಿರ್ಧರಿಸಲಾಗದ, ಎಲ್ಲೂ ಕಂಡು ಕೇಳರಿಯದ ವಿಚಿತ್ರ ಘಟನೆ. ಅಭಿರಾಮ್ ಮತ್ತು ಕುಟುಂಬದವರು ಆ ಜಾಗಕ್ಕೆ ಕಾಲಿಡುತ್ತಲೇ ಒಂದು ವಿಚಿತ್ರವಾದ ಘಟನೆಯೊಂದು ನಡೆಯಿತು. ಅದೇನಂದ್ರೆ, ಆ ಅರ್ಚಕ ಮನೆಯ ಹೊರಗಿನ ಬಾಗಿಲಿಗೆ ಹಾಕಿದ್ದ ದೊಡ್ಡ ದೊಡ್ಡ ಬೀಗಗಳು ತಾನಾಗಿಯೇ ಮುರಿದು ಬಿದ್ದವು. ತನ್ನೊಡೆಯನನ್ನು ಬರಮಾಡಿಕೊಳ್ಳುವಂತೆ ಆ ಜಾಗವು ಈ ಕುಟುಂಬದವರನ್ನು ಸ್ವಾಗತಿಸಿತ್ತು. ಈ ಮನೆಗಿಂತ ಒಂದು 10 ಅಡಿ ದೂರದಲ್ಲಿ ಒಂದು ಪಾಳುಮನೆ ಇತ್ತು. ಆ ಪಾಳುಮನೆ ಸುಮಾರು 100 ವರ್ಷ ಹಳೆಯದಾಗಿರಬಹುದು. ಆ ಪಾಳುಮನೆಯ ಬಾಗಿಲೇ ಕಿತ್ತು ಬಿದ್ದು ಬಿಟ್ಟಿತ್ತು. ಒಮ್ಮೆಲೆ ಭೂಕಂಪನವೇ ಆಯಿತೋ ಎಂಬ ಅನುಮಾನ ಹುಟ್ಟಿಸುವಂತಿತ್ತು ಈ ದೃಶ್ಯ. ಅಂತೆಯೇ ಆ ಪಾಳುಮನೆ ಯಾರ ಸ್ವತ್ತು ಕೂಡ ಆಗಿರಲಿಲ್ಲ. ಅದು ಯಾರ ವಾಸ್ತವ್ಯಕ್ಕೂ ಯೋಗ್ಯವಾಗಿರಲಿಲ್ಲ. ಈ ಎಲ್ಲಾ ದೃಶ್ಯಾವಳಿಗಳು ಮುಗಿದ ನಂತರ ಮುಖ್ಯಸ್ಥರು ಆ ಪಾಳುಮನೆಯ ಕಡೆಗೆ ಹೋಗಬಾರದು ಅಂತ ಅವಿನಾಶ್ ಮತ್ತು ಅಭಿರಾಮನ ಕಡೆ ನೋಡಿ ಹೇಳಿದರು. ಮುಖ್ಯಸ್ಥರ ಈ ಮಾತು ಎಚ್ಚರಿಕೆಯ ಘಂಟೆಯಂತೆ ತೋರುತ್ತಿತ್ತು. ಇದೆಲ್ಲವನ್ನೂ ಕಣ್ಣು ಮೀಟುಕಿಸದೆಯೇ ನೋಡುತ್ತಿದ್ದ ನವ್ಯ ಇದ್ದಕ್ಕಿದ್ದಂತೆ ತಲೆ ಸುತ್ತಿ ನೆಲಕ್ಕೆ ಬಿದ್ದುಬಿಟ್ಟಳು. ಬಹುಶಃ ಬಿಸಿಲಿನ ಬೇಗೆ ಕಂದಮ್ಮನಿಗೆ ತಲೆ ಸುತ್ತು ಬರಲು
ಕಾರಣವಿರಬಹುದು. ಅರ್ಚಕರ ಮನೆಯ ಪ್ರವೇಶವು ಸುಸೂತ್ರವಾಗಿ ನೆರವೇರಿತು. ಆದರೆ ಅಭಿರಾಮನ ಮುಖದಲ್ಲಿ ಚಿಂತೆಯ ಛಾಯೆ ಎದ್ದು ಕಾಣುತ್ತಿತ್ತು. ಕೆಲವೊಮ್ಮೆ ಕಾಲ ಅದೆಷ್ಟೇ ಬದಲಾದರೂ ಹಿಂದೆ ನಡೆದ ಕೆಟ್ಟ ಘಟನೆಗಳನ್ನ ಮರೆಯಲು ಸಾಧ್ಯವಿಲ್ಲ. ಹೊಸ ಜಾಗ, ಹೊಸ ಜನ, ಎಲ್ಲವೂ ಅಪರಿಚಿತ. ದೇವರಲ್ಲಿ ಭಕ್ತಿ ಇದ್ದುದರಿಂದ ಅಭಿರಾಮ್ ಅವರು ನವ್ಯ ಮತ್ತು ಭವ್ಯಾಳಿಗೆ ಒಂದು ಕಪ್ಪು ದೈವಿ ತಾಯತ ಕಟ್ಟಿದರು. ಈ ತಾಯತ ಎಲ್ಲ ಕಪ್ಪು ದೃಷ್ಟಿಯಿಂದ, ಅಂದರೆ ಯಾವುದೇ ಕೆಟ್ಟ ದೃಷ್ಟಿಯಿಂದ ನಿಮ್ಮನ್ನ ದೂರವಿಡುತ್ತದೆ ಅಂದರು. ಆ ಹಳೆಯ ಕಟ್ಟಡದ ಬಗ್ಗೆ ಯೋಚಿಸುತ್ತಾ ಮೋನಿಕಾಪುರದಲ್ಲಿ ಮೊದಲ ರಾತ್ರಿ ಕಳೆದರು. ಬೆಳಿಗ್ಗೆ ಸುಮಾರು 5 ಗಂಟೆಗೆ ನವ್ಯ ಜೋರಾಗಿ ಕೂಗಿಕೊಳ್ಳಲು ಶುರು ಮಾಡಿದಳು. ಮುಖ ಬೆವರಿನಿಂದ ತೊಳೆದು ಹೋಗಿತ್ತು. ಮನೆಯ ಎಲ್ಲಾ ಸದಸ್ಯರು ನವ್ಯಾಳ ಮುಂದೆ ನಿಂತಿದ್ದರು. ನವ್ಯಾಳು ಹಾಗೆ
ಕೂಗಿಕೊಳ್ಳಕ್ಕೆ ಕಾರಣ ಏನಿರಬಹುದು? ಆ ಪಾಳು ಮನೆಗೂ ಅವಳು ಕೂಗಿಕೊಳ್ಳಲು ಏನಾದರೂ ಸಂಬಂಧ ಇದೆಯಾ? ಮುಂಜಾನೆ ಕನಸು ನನಸಾಗುವುದೇ? ಬೆಳಿಗ್ಗೆ ಸುಮಾರು 5 ಗಂಟೆಗೆ ಸರಿಯಾಗಿ ಜೋರಾಗಿ ಕೂಗಿಕೊಳ್ಳುವ ಮೂಲಕ ತಾನೂ ಎಚ್ಚರವಾಗುವುದಲ್ಲದೆ ಮನೆಯವರನ್ನೆಲ್ಲ ಎಚ್ಚರ ಮಾಡಿದ್ದಳು. ಆಕೆಯ ಮುಖ ಬೆವರಿನಿಂದ ತೊಳೆದು ಹೋಗಿತ್ತು. ನವ್ಯಾಳ ತಂದೆ ಅವಿನಾಶ್ ಸ್ವಲ್ಪ ನೀರು ಕೊಟ್ಟು ಸಮಾಧಾನ ಹೇಳಿ ನಿಧಾನವಾಗಿ ಏನಾಯಿತು ಅಂತ ಕೇಳಿದ್ರು. ನವ್ಯಾಳ ಮುಖ ಗಾಬರಿಯಿಂದ ತುಂಬಿಹೋಯಿತು. ಮೈ ಬೆವರುತ್ತಿತ್ತು. ಕೊಂಚ ಧೈರ್ಯ ತೆಗೆದುಕೊಂಡು ಸ್ವಪ್ನದ ಭಯಾನಕ ಕಥೆಯನ್ನು ಹೇಳಲು ಆರಂಭಿಸಿದಳು. ನವ್ಯಾಳ ಕನಸು.
ಮುಂಜಾನೆ ಹೊತ್ತಿನಲ್ಲಿ ಅರ್ಚಕ ಮನೆಯ ಕೆಲಸದ ಆಳು ಸೋಮ ಎಂಬಾತನ ಕೊಲೆಯೊಂದು ಪಾಳು ಮನೆಯ ಬಳಿ ವಿಕಾರವಾಗಿ ನಡೆದಿತ್ತು. ಊರಿನವರೆಲ್ಲ ಏನೇನೋ ಮಾತಾಡ್ತಾ ಇದ್ರು. ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರ ಪರಿಶೀಲನಾ ಕಾರ್ಯ ಬಹಳ ಬೇಗನೆ ಮುಗಿದಿತ್ತು. ಆ ಸ್ಥಳಕ್ಕೆ ಬಂದ ಊರಿನ ಮುಖ್ಯಸ್ಥರಾದ ವಿಶ್ವೇಶ್ವರ ಶ್ಯಾನುಭೋಗರು, ಈ ಕೇಸ್ ಕೂಡ ಹಾಗೇನಾ ಅಂತ ಕೇಳಿದ್ರು. ಅದಕ್ಕೆ ಪೊಲೀಸ್ ಅಧಿಕಾರಿ, ಹೌದು ಸಾರ್ ಅಂದ. ತದನಂತರ ಆ ಊರಿನ ಹಿರಿಯ ನಾಗರಿಕರು ಹಾಗೂ ಮುಖ್ಯಸ್ಥರ ತಂದೆ ಪರಮೇಶ್ವರ್ ಶಾನುಭೋಗರು ಆ ಸ್ಥಳಕ್ಕೆ ಬಂದು ಮೋನಿಕಾಪುರದ ಹಳೆಯ ಕಥೆಯನ್ನು ಹೇಳುವ ಮುಖಾಂತರ ಸೋಮ ಎಂಬಾತನ ಕೊಲೆಯ ಹಿಂದಿನ ಕಾರಣ ಮತ್ತು ಈ ಊರಿನ ರಹಸ್ಯದ ಕಥೆಯನ್ನು ಊರಿನ ಜನರ ಮುಂದೆ ಕ್ಲಿಷ್ಟವಾದ ಒಗಟು ಬಿಡಿಸುವಂತೆ ಬಿಡಿಬಿಡಿಯಾಗಿ ವಿವರಿಸಿದರು. ಮೋನಿಕಾಪುರಕ್ಕೆ ಕಾಲಿಟ್ಟ ಮೊದಲ ದಿನದ ರಾತ್ರಿಯೇ ನವ್ಯ ಭಯಾನಕ ಹಾಗೂ ನಂಬಲು ಸಾಧ್ಯವಾಗದ ವಿಚಿತ್ರ ಕನಸೊಂದನ್ನು
ಬೆಳಗಿನ ಸಮಯದಲ್ಲಿ ಕಂಡಿದ್ದಳು. ಅವಳ ಕನಸಿನ ಕಥೆಯಲ್ಲಿ ಇನ್ನೊಂದು ಕಥೆ ಪ್ರಾರಂಭವಾಗುತ್ತದೆ. ವಾಡಿಕೆಯಂತೆ ಬೆಳಗ್ಗೆ ಕಂಡ ಕನಸು ನಿಜವಾಗುತ್ತೆ. ನವ್ಯಾಳ ವಿಷಯದಲ್ಲಿ ಈ ಮಾತು ನಿಜವಾಗುತ್ತಾ? ಕನಸಿನ ಪ್ರಕಾರ ಆ ಊರಿನ ಹಿಂದಿನ ರಹಸ್ಯದ ಕಥೆ ಏನಿರಬಹುದು? ಆ ಕಥೆಗೂ ಕೋಲೆಗೂ ಇರುವ ಸಂಬಂಧ ಏನು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ.
Like ಮಾಡಿ, share ಮಾಡಿ, subscribe ಮಾಡಿ. Keep supporting my.